Hi friends, ನಮಸ್ತೆ. Welcome back to my YouTube channel. So ಇವತ್ತು ನಾನು ನಿಂಬೆಹಣ್ಣಿನ ದೀಪದ ಬಗ್ಗೆ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇದು ಈ ದೀಪ ಬಂದು ಈ ದೀಪನ ಹಚ್ಚೋದ್ರಿಂದ ತುಂಬಾ ಪ್ರಯೋಜನಗಳಿದೆ. ಸೊ ನಾವು ಯಾವುದೇ ಥರದ ಹಿತಶತ್ರುಗಳಾಗ್ಬೋದು, ನಮ್ಮ ಬೆನ್ನೆ ಹಿಂದೆ ಕುತಂತ್ರ ಮಾಡೋರಾಗ್ಬೋದು, ಮತ್ತು ನಮ್ಮನ್ನು ಹೀಯಾಳ್ಸೋರಾಗ್ಬೋದು. ಸೊ ಎಲ್ಲದಕ್ಕೂ ಪರಿಹಾರ nimbehanninadeepa. ಸೊ ನಮ್ಮ ಹಿತಶತ್ರುಗಳು ನಮಗೆ ಗೊತ್ತಿಲ್ಲದೇ ನಮ್ಮ ಜೊತೆಯೇ ಇರ್ತಾರೆ. ಸೊ ಅದು ನಮಗೆ ಗೊತ್ತಿರೋದಿಲ್ಲ. ಆ ನ ಆ ಟೈಮಲ್ಲಿ ಸೊ ನಾವು ಯಾರನ್ನು ತುಂಬ ಜಾಸ್ತಿ ನಂಬಿರ್ತೀವೋ ಸೊ ಅವರೇ ನಮಗೆ ಮೋಸ ಮಾಡ್ತಾರೆ ಅಂತ ಗೊತ್ತಾದಾಗ ಅವ್ರನ್ನ ನಾವು ಮುಂದೆಯಿಂದ ಅವ್ರನ್ನ ಫೇಸ್ ಮಾಡೋಕ್ಕಾಗಲ್ಲ. ಸೊ ಆವಾಗ ನಾವು ಮೊರೆ ಹೋಗೋದು ದೇವ್ರ ಹತ್ರ. ಸೊ ಆ ಆ ಒಂದು ಹಿತಶತ್ರು ನಾಶ ಆಗಬೇಕು, ಈ ಥರ ಹಿತಶತ್ರುಗಳ ಕೆಟ್ಟ ಕಣ್ಣು ನಮ್ಮ ಮೇಲೆ ಬೀಳ್ದ ಬೀಳದೇ ಇರಲಿ ಅನ್ನೋ ಒಂದು ಕಾರಣಕ್ಕೆ ಸೊ ಈ ದೀಪನ ಹಚ್ತಾರೆ. ಸೊ ಹಾಗೆ ಇನ್ನೂ ಒಂದು ಹೇಳಬೇಕು ಅಂದರೆ, ದುರ್ಗಾ ಮಾತೆಯರನ್ನ, ದುರ್ಗಾ ದೇವಿಗಳನ್ನ, ಆ ನವದುರ್ಗೆಯರನ್ನ ಆರಾಧನೆ ಮಾಡೋದಕ್ಕೂ ಈ ನಿಂಬೆಹಣ್ಣಿನ ದೀಪನ ಹಚ್ತಾರೆ. ಸೊ ಇದರಿಂದ ತುಂಬಾ ಲಾಭ ಇದೆ. ಹಣಕಾಸಿನ ಸಮಸ್ಯೆ ಆಗ್ಬೋದು, ಆರೋಗ್ಯದ ಸಮಸ್ಯೆ ಆಗ್ಬೋದು, ಗಂಡ ಹೆಂಡತಿ ಕಲಹ ಆಗ್ಬೋದು, ಮಕ್ಕಳು ಮಾತು ಕೇಳದೆ ಇರೋದಿರ್ಬೋದು, ಎಲ್ಲದೂ ಕೂಡ ಇದರಿಂದ ಒಳ್ಳೆಯದಾಗತ್ತೆ. ಸೊ ಈ ಇದರಿಂದ ನಾನು ಫಲನ ಪಡ್ಕೊಂಡಿದ್ದೀನಿ. ಸೊ ಇದರಿಂದ ನೀವು ಕೂಡ ಫಲನ ಪಡ್ಕೊಬೋದು, ನಿಮಗೂ ಏನಾದರೂ ಯೂಸ್ ಆಗುತ್ತೆ ಅನ್ನೋದು ನನ್ನ ಒಂದು ಭಾವನೆ. ಈ ಒಂದು ದೀಪ ಹಚ್ಚೋದ್ರಿಂದ ನಮಗೆ ಮನಸ್ಸಿಗೆ ಏನೋ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಸಿಗುತ್ತೆ. ಸೊ ಬೇರೆ ಯಾವುದ್ರ ಬಗ್ಗೆನೂ ನಾವು ಯೋಚನೆ ಮಾಡದೆ, ಬೇರೆ ಯಾ ಕೆಟ್ಟದ್ದನ್ನು ನಾವು ಯೋಚನೆ ಮಾಡದೆ, ನಮ್ದು ಏನೇ ಕಷ್ಟ ಇದ್ದರೂ ಕೂಡ ದೇವರಲ್ಲಿ ನಾವು ಮೊರೆ ಹೋಗಿ ದೇವರಿಗೊಂದು ದೀಪ ಅಂತ ಹಚ್ಚಿದಾಗ ಸೊ ನಮಗೆ ನಮ್ಮ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಯಾರೋ ಒಬ್ಬರು ಕೆಟ್ಟದ್ದು ಮಾಡ್ತಾರೆ ಅಂತ ಅಂದಾಗ ಅದು ನಮಗೆ ಗೊತ್ತಾದಾಗ ಸೊ ನಾವು ಕೂಡ ಅವ್ರ ದಾರಿನೇ ಹಿಡಿಯೋದು ತುಂಬಾ ತಪ್ಪಾಗತ್ತೆ. ಆವಾಗ ಅವ್ರಿಗೂ ನಮಗೂ ಯಾವುದೇ ಥರದ ವ್ಯತ್ಯಾಸಗಳು ಇರೋದಿಲ್ಲ. ಹಾಗಾಗಿ ನಾವು ಅವರು ಕೆಟ್ಟದ್ದನ್ನು ಮಾಡಿದ್ರೆ ನಾವು ಒಳ್ಳೆಯದನ್ನೇ ಮಾಡೋಣ. ದೇವ್ರ ಹತ್ರ ಹೋಗಿ ಮೊರೆ ಹೋಗಿ ನಮ್ಮ ಕಷ್ಟಗಳನ್ನ ದೇವ್ರ ಹತ್ರ ಹೇಳ್ಕೊಳ್ಳೋಣ. ಸೊ ಅಕ್ಕಪಕ್ಕದವ್ರ ಹತ್ರ ಹೇಳ್ಕೊಂಡ್ರೆ, ಫ ಮನೆಯವ್ರ ಹತ್ರ, ಫ್ಯಾಮಿಲಿಯವ್ರ ಹತ್ರ ನಮ್ಮ ಕಷ್ಟಗಳನ್ನ ಹೇಳ್ಕೊಂಡ್ರೆ ಅವರು ನಮಗೆ ಸಂತೈಸೋದಕ್ಕಿಂತ ನಮ್ಮನ್ನು ಆಡ್ಕೊಳ್ಳೋದೇ ಜಾಸ್ತಿ ಆಗತ್ತೆ. ಸೊ ಹಾಗಾಗಿ ಬೇಡ, ದೇವ್ರ ಹತ್ರ ಹೇಳ್ಕೊಂಡ್ರೆ ದೇವರು ಎಲ್ಲದನ್ನು ಕೂಡ ಕೇಳಿಸ್ಕೋತಾರೆ. ಅವರು ದೇವರು ಬೇರೆಯವ್ರ ಹತ್ರ ಹೇಳೋದಕ್ಕಾಗಲ್ಲ. ಸೊ ನಮ್ಮ ಕಷ್ಟಗಳು ಏನೇ ಇದ್ದರೂ ದೇವರು ಮೇಲಿಂದನೇ ಕೂತ್ಕೊಂಡು ನೋಡ್ತಾ ಇರ್ತಾರೆ. ನಾವು ಅವ್ರ ಹತ್ರ ಹೋಗಿ ನಮ್ಮ ಕಷ್ಟಗಳು ಏನಿದೆ ಅದನ್ನು ಅವ್ರ ಹತ್ರ ಹೇಳಿಕೊಂಡ್ರೆ ನಮ್ಮ ಮನಸ್ಸಿಗೂ ಒಂದು ಸಮಾಧಾನ ಸಿಗುತ್ತೆ, ನಮ್ಮ ಮನಸ್ಸಿಗೆ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಸಿಗುತ್ತೆ. ಹಾಗೆ ಚಂಚಲ ಮನಸ್ಸು ಯಾರಿಗಿದೆಯೋ, ಚಂಚಲ ಮನಸ್ಸು ಮನೇಲಿ ಏನೂ ಕೆಲಸ ಮಾಡೋಕ್ಕಾಗಲ್ಲ, ಏನೋ ಒಂಥರ ಮನಸ್ಸಿಗೆ ಕಳವಳ ಅನ್ನೋರು ದಯವಿಟ್ಟು ಈ ಒಂದು ಪೂಜೆನ ಮಾಡಿ, ಅದರಿಂದ ನಿಮಗೆ ಫಲ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಿದ್ರೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತು ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. Thank you, bye ಸ್ನೇಹಿತರೆ.